ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತು ಬಂದು ಬುಧವಾರ. ಹಾಂ, ಚಡ್ಡಿನೇ ಹಾಕೊಂಡಿಲ್ಲ ಬಾ. ಸೊ ಇವತ್ತು ಬಂದು ಗಾಯ್ಸ್ ಬುಧವಾರ. ಹಾಯ್ ಮಾಡು. ನಾನಿವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ 9:45. ಇವಾಗ ದೋಸೆ ಟಿಫನ್ನ ಮಾಡಿದ್ದೆ ನಾನೇ, ದೋಸೆ ಮತ್ತು ಟೊಮೊಟೊ ಪಲ್ಯ. ಸೊ ತಿಂಡಿ ತಿಂದೆ. ತಿಂಡಿ ಚೆನ್ನಾಗಿತ್ತಾ? ದೋಸೆ ತಿಂದ? ಬರೆಯಾಗ ಒಂದು ಎರಡು. ಸೊ ನಮ್ಮ ಬೇಬಿಗೆ ಸ್ನಾನ ಮಾಡಿಸಿದ್ದೀನಿ ನಾನು, ಹಾಗೆ ಮೈ ಸ್ನಾನ ಮಾಡಿದ್ದೀನಿ, ತಲೆ ಸ್ನಾನ ಮಾಡಿಲ್ಲ. ಇವತ್ತು ನಮ್ಮ ಬೇಬಿಗೆ ತುಂಬ ಅಂದರೆ ತುಂಬಾ ಹುಷಾರಿಲ್ಲ, ಜ್ವರ ಬಂದಿದೆ. ರಾತ್ರಿ ಆದರೆ ಸಾಕು. ನಾನು ಸೋಮವಾರ ಬಂದಿದ್ದು, ಸೋಮವಾರನೂ ಬಂದಿತ್ತು, ಮಂಗಳವಾರನೂ ಬಂದಿತ್ತು. ನೀವು ಲೈವಲ್ಲೂ ನೋಡಿದ್ರಿ, ಸೋಮವಾರ ನಮ್ಮ ಬೇಬಿಗೆ ಲೂಸ್ ಮೋಷನ್ ಆಗಿದೆ ಮತ್ತು ಹುಷಾರಿಲ್ಲ ಅಂತ ನಿಮಗೆ ಹೇಳಿದ್ದೆ. ಅವಳಿಗೆ ಹುಷಾರಿಲ್ಲ, ಅವಳಿಗೆ ಮತ್ತು ನಮ್ಮ ಅಪ್ಪಂಗೂ ಹುಷಾರಿಲ್ಲ. ಅವ್ರನ್ನೂ ಕರ್ಕೊಂಡು ನಮ್ಮ ಬೇಬಿನೂ ಕರ್ಕೊಂಡು ಇವತ್ತು ಆಸ್ಪತ್ರೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇನ್ನೂ ಮುಖ ತೊಳೆದಿದ್ದೀನಿ. ನನ್ನ ಫೇಸ್ ಇನ್ನೂ ಸ್ವಲ್ಪ ಗ್ಲೋ ಇದೆ, ಬಟ್ ನಂಗೆ ಇನ್ನೂ ಗ್ಲೋ ಬೇಕು. ಸೊ ಇವಾಗ ಅದಕ್ಕೊಂದು ಹೋಮ್ ರೆಮಿಡಿ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡ್ಬೇಕು ಚಿನ್ನಿ? ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಹೇಗಿತ್ತು ಅಂತ. ನೆಕ್ಸ್ಟ್ ನಿಮಗೆ ಯಾವ ಥರ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. ಇಳಿ ಇಳಿ ಕೆಳಗೆ ಬರೀ ಒಂದೆರಡು. ನಮ್ಮ ಬೇಬಿ ಬರೀತಾ ಇದ್ದಾಳೆ. ಸೊ ಗಾಯ್ಸ್, ಸ್ವಲ್ಪ ಫೇಸ್ ಒಂದು ಸ್ವಲ್ಪ ಗ್ಲೋ ಆಗಲಿ. ಫ್ರೈಡೇ ನಮ್ಮ ಮನೇಲಿ ಫಂಕ್ಷನ್ ಇದೆ. ಸೊ ನಾಳೆ ಸ್ವಲ್ಪ ಪ್ರಿಪ್ರೇಷನ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇವತ್ತೇ ಒಂದು ಫೇಸ್ ಗ್ಲೋ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಪ್ಪ ಅಮ್ಮ ಇಬ್ಬರು ಇಲ್ಲ. ನಮ್ಮ ಅಪ್ಪ ಅಮ್ಮ ಭತ್ತ ಮಾಡಿದ್ದಾರೆ, ನಮ್ಮ ಮನೇಲಿ ಭತ್ತ ಹಾಕಿದ್ದಾರೆ. ಸೊ ಕಳೆ ತೆಗ್ದು ಗೊಬ್ಬರ ಹಾಕೋಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಮ್ಮ ಅಪ್ಪ ಬರೋಷ್ಟರಲ್ಲಿ ನಾನು ನಮ್ಮ ಬೇಬಿ ರೆಡಿ ಆಗಬೇಕಷ್ಟೆ, ಇನ್ನೇನು ಇಲ್ಲ. ನೋಡಿ ಇಲ್ಲಿ ಸಕ್ಕರೆ ಹಾಕಿದ್ದೀನಿ. ಹಾಂ, ಕಾಲು ತೆಗಿಯೋ ತೆಗಿಯೋ ತೆಗಿಯೋ. ಸೊ ಇಲ್ಲಿ ಟೊಮೊಟೊನ ಒಂದನ್ನ ಈ ರೀತಿ ಅರ್ಧ ಕಟ್ ಮಾಡಿದ್ದೀನಿ, ಮತ್ತು ಇಲ್ಲಿ ಸಕ್ಕರೆ ಹಾಕಿದ್ದೀನಿ, ತೋರಿಸ್ತೀನಿ. ಓ ಬಾ, ಏನು ಈಗ ಇದನ್ನ ಏನ ಕುತ್ಕೊಂಡ್ ಒಂದೆರಡು ಬರೀ ಬರೀಯಪ್ಪ, ಬರೀ ಒಂದೆರಡು ಬರೀ. ಅವಳಿಗೆ ಹಂಗೆ ಮಾತಾಡಿಸ್ಬೇಕು, ಸ್ವಲ್ಪ ಭಯ ಇಡಬೇಕು. ಮಲ್ಕ ಇಲ್ಲಾಂದರೆ ಸಕ್ಕರೆ ಜೊತೆ ಸ್ವಲ್ಪ ಹಿಂಗೆ ಡಿಪ್ ಮಾಡಿಬಿಟ್ಟು ಫೇಸ್ಗೆ ಇದನ್ನು ಈ ರೀತಿ ಸ್ಕ್ರಬ್ ಮಾಡಬೇಕು. ಸ್ವಲ್ಪ ನನಗೆ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಕೂಡ ಆಗಿದೆ. 1 ಮಂತ್ ಆಯಿತು ನಾನು ಯಾವುದೇ ಥರ ಫೇಸ್ ಪ್ಯಾಕು ಸ್ಕ್ರಬ್ಬಿಂಗ್ ಏನೂ ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ಒಂದು ಸ್ವಲ್ಪ ಟೈಮ್ ಸಿಕ್ತಾಗ ಈ ರೀತಿ ಮಾಡ್ಕೋಬೇಕು, ಆಗ ಚೆನ್ನಾಗಿ ಅನಿಸುತ್ತೆ ಫೇಸು.
ನೋಡಿ, ಈ ರೀತಿ ಹಿಂಗೆ ಮಾಡ್ಕೊಳ್ಳೋದಷ್ಟೆ.
ಅಮ್ಮ.
ಹಾಂ.
ಅಲ್ಲಿ ಕೆನ್ನ ಅಚ್ಚ.
ಕಣ್ ಕೆಳಗೂ ಮಾಡ್ಕೊಳ್ಳಿ, ಡಾರ್ಕ್ ಸರ್ಕಲ್ಸ್ ಆಗಿದ್ರೆ ಹೋಗುತ್ತೆ.
ಅಮ್ಮ. ಅಮ್ಮ. ಅಮ್ಮ, ಕತ್ತೆ ಅಚ್ಚ.
ಹಾಂ.
ಕತ್ತೆ ಅಚ್ಚ.
ಕತ್ತಿಗೂ ಹಚ್ಕೋ ಅಂತ ನಮ್ಮ ಬೇಬಿ. ಬಾಯಿ ಒಳಗೆಲ್ಲ ಹೋಗುತ್ತೆ.
ಕೆನ್ನ ಅಚ್ಚ.
ತುಟಿ ಕೂಡ ನೀಟಾಗಿ ಸ್ಕ್ರಬ್ ಮಾಡೋದ್ರಿಂದ ತುಟಿ ಪಿಂಕ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಅಮ್ಮ, ತುತ್ತಿ. ಅಮ್ಮ.
ನೋಡಿ, ನಂದು ರಿಯಲ್ ತುಟಿ ಇದೆ.
ನಂದು ತುತ್ತಿ ಐತೆ.
ಸಿ, ಲಿಪ್ಸ್ಟಿಕ್ಕೇ ಹಚ್ಚಿಲ್ಲ.
ಅಮ್ಮ. ಅಮ್ಮ.
ಹಾಂ.
ನಂದು ತುತ್ತಿ ಐತೆ. ಅಮ್ಮ.
ಸ್ವಲ್ಪ ಕೂಡ ಬ್ಲ್ಯಾಕ್ ಆಗಿಲ್ಲ. ಹಾಂ ಹಾಂ.
ಓಯ್, ನಂದು ತುತ್ತಿ ಐತೆ.
ನಮ್ಮ ಪಾಪುದು ಐತಂತೆ ತುಟಿ.
ನಿಂದು ತುತ್ತಿ ಐತೆ.
ಹ್ಞೂ.
ಅಮ್ಮ, ಕತ್ತೆ ಐತೆ. ಅಮ್ಮ, ಕತ್ತೆ ಐತೆ.
ಈ ರೀತಿ ಸ್ಕ್ರಬ್ ಮಾಡಿ ಒಂದು ಅರ್ಧ ಗಂಟೆ ನಾನು ನಿಮಗೆ ವಾಶ್ ಮಾಡಿದ್ಮೇಲೆ ಸಿಗ್ತೀನಿ, ಓಕೆನಾ ಗಾಯ್ಸ್? ಗಾಯ್ಸ್ ನೋಡಿ, ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಎಷ್ಟು ಗ್ಲೋ ಕಾಣಿಸ್ತಿದೆ. ನನ್ನ ಫೇಸ್ಗಂತೂ ಇತ್ತೀಚೆಗೆ ಯಾವುದೇ ಥರ ಸ್ಕ್ರಬ್ಬು ಪ್ಯಾಕ್ ಏನೂ ಆಗ್ತಾಯಿಲ್ಲ.
ಎಲ್ಲೈತೆ?
ಏನು?
ತಲಲು.
ತಲೆಯಲ್ಲಿಲ್ಲ ಐತಲ್ಲ. ಸೊ ನಮಗೆ ನಾವು ದಿನಕ್ಕೆ 1 ಅವರ್ ಆದರೂ ಟೈಮ್ ಕೊಡ್ಕೋಬೇಕು. ಸೊ ಆಗ ನಮಗೆ ನಾವು ದಿನಕ್ಕೆ 1 ಅವರ್ ಆದರೂ ಟೈಮ್ ಕೊಡ್ಕೋಬೇಕು ಗಾಯ್ಸ್. ಆಗ ನಮ್ಮ ಫೇಸ್ ಗ್ಲೋ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ಹಿಂಗಿದೆ. ಸೊ ನಮ್ಮ ಬೇಬಿ ಆಟ ಆಡ್ತಿದ್ದಾಳೆ. ಆಸ್ಪತ್ರೆಗೆ ಹೋಗಬೇಕು. ಆಸ್ಪತ್ರೆಗೆ ಹೋಗೋಕ್ಕೆ ಡ್ರೆಸ್ ಸೆಲೆಕ್ಟ್ ಮಾಡಬೇಕು. ಡ್ರೆಸ್ ಏನಿಲ್ಲ, ಸಿಂಪಲಾಗಿ ಹೋಗ್ತೀನಿ ಅಷ್ಟೆ. ಸೊ ಇನ್ನೇನು ಹೇಳೋದಿದೆ? ಆ್ಯಂಡ್ ಫ್ರೈಡೇ ಒಂದು ನಮ್ಮನೇಲಿ ಪೂಜೆ ಇಟ್ಕೊಂಡಿದ್ದೀವಿ, ವ್ಲಾಗ್ಗಳು ಬರುತ್ತೆ, ವೆಯ್ಟ್ ಮಾಡ್ತೀರಿ, ಓಕೆನಾ? ನಾನು ನಮ್ಮ ಅಪ್ಪ ಬಂದಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಬಾಯ್ ಗಾಯ್ಸ್. ಇವಾಗ ಆಸ್ಪತ್ರೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡಿ, ಇದೊಂಥರ ಸಿಂಪಲ್ ಟಾಪ್ ಹಾಕೊಂಡು ಜೀನ್ಸ್ ಹಾಕಿದ್ದೀನಿ. My baby ಟ್ಯಾಕ್ಟ್ರಿ ನೋಡೋಕ್ಕೆ ಹೋಗಿದ್ದಾಳೆ. ಹೇರ್ ಸ್ಟೈಲ್ ಅಷ್ಟು ಸರಿ ಆಗಲಿಲ್ಲ ಅನ್ನಿಸ್ತು, ಬಟ್ ನೋಡೋಣ, ಬೇರೆ ಥರ ಚೇಂಜ್ ಮಾಡ್ಕೊಂಡು ಹೋಗೋದು. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? So guys, welcome back. Hair style ಈ ಥರ ಚೇಂಜ್ ಮಾಡಿದೆ ನೋಡಿ. ಅಲ್ಲಿ ನಮ್ಮ ಬೇಬಿ ಗುಂಡಾ. ಆಸ್ಪತ್ರೆಗೆ ಹೋಗೋಣ ಅಂತ ಹೊರಟ್ರೆ ಮಳೆ ಬರ್ತಾ ಇದೆ. ನೋಡಿ, ಇಲ್ಲಿ ಮಳೆ ಬರ್ತಾ ಇದೆ. ಮಳೆ ಸ್ಟಾರ್ಟ್ ಆಯಿತು. ಕಾಣಿಸ್ತಿದ್ಯಾ ನಿಮಗೆ ಗಾಯ್ಸ್? ಕಾಣಿಸ್ತಿದ್ಯಾ ಇಲ್ವಾ ಗೊತ್ತು?
ಇಲ್ಲಿ ಮಳೆ ಬರ್ತೈತೆ.
ಹಾಂ,
ಇಲ್ಲಿ ಮಳೆ ಬರ್ತೈತೆ.
ಮಳೆ ಬರ್ತಾಯ್ತಾ?
ಹಾ.
ಏನು ಮಾಡೋದು?
ಏನು ಮಾಡದ?
ಏನು ಮಾಡೋದು?
ಏನು ಮಾಡದ?
ಸೊ ಫ್ರೆಂಡ್ಸ್, ಈಗ ಹೋಗಬೇಕು, ಮಳೆ ಬರ್ತಾ ಇದೆ. ಸೊ ಯಾ, ಕಂದ.
ಗಾಯ್ಸ್, ಈಗ ನಾವು ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ನಮ್ಮ ಊರು ಬಂದು ಭದ್ರಾವತಿ ತಾಲೂಕು ಎರೆಹಳ್ಳಿ ಅನ್ನೋ ಊರು ನಮ್ಮ ಅಮ್ಮವ್ರದ್ದು. ಆ್ಯಂಡ್ ನಾವಿವಾಗ ಹೋಗ್ತಾ ಇರೋದು ಅದು ಬಸವನಗುಡಿ ಅನ್ನೋ, ಬಸವನಗುಡಿನ ಗೌರಾಪುರ, ಅದು ಎರಡರಲ್ಲಿ ಒಂದು ಊರು. ಸೊ KH ನಗರ, ಸಾರಿ ಮರ್ತೋಯ್ತು, KH ನಗರ ಅನ್ನೋ ಒಂದು ಸಿಂಪಲ್ ಸಣ್ಣದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಊರ ಪಕ್ಕ ಇರುತ್ತಲ್ಲ ಆ ಥರ.
ಅಮ್ಮ.
ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಬೇಬಿಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೋರಿಸಿದ್ರೆ ಚೆನ್ನಾಗಿ ರಿಕವರ್ ಆಗ್ತಾಳೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಮಲಗಿದ್ದಾಳೆ. ಅವಳಿಗೆ ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ ಗಾಯ್ಸ್. ಊರಿಂದ ಬಂದು 2 ದಿನ ಜಂಗ್ಳಕ್ಕೆ ಹಿಡ್ಕೊಂಡು ಮತ್ತೆ ಹುಷಾರಿಲ್ದಂಗೆ ಆಗಿತ್ತು. ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ ಅವಳಿಗೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ನೋಡಿ, ಇದು ನಮ್ಮ ಊರ ಕಡೆ ಇರುವಂತಹ ವೆದರ್. ಈ ರೀತಿ ಹೋಗ್ತಾ ಇರಬೇಕಾದ್ರೆ ಹಾವು ಹೋಗ್ಬಿಡ್ತು.
ಅಮ್ಮ. ಅಮ್ಮ. ಬೀಕು.
ಬೀಕೋ ಹಾವು ಹೋಯ್ತು ಗಾಡಿನ.
ಅಮ್ಮ ಗಾಡಿ.
ಓಕೆ, ಹಾವು ಹೋಯ್ತು ನೋಡ್ತಮ್ಮಪ್ಪ ತೋರಿಸ್ತು.
ಗಾಡಿ.
ಸೊ ಬಾಬನ ನೋಡಿ ಇದು.
ಅಮ್ಮ ಬಾಬಾ. ಅಮ್ಮ. ಅಮ್ಮ.
ಅಮ್ಮ ಸರಿ. ನಮ್ಮ ಬೇಬಿ ಆರಾಮ್ಸೆ ರೆಸ್ಟ್ ಮಾಡ್ತಿದ್ದಾಳೆ. ಆ್ಯಂಡ್ ಫೈನಲಿ ಆಸ್ಪತ್ರೆಗೆ ಬಂದ್ವಿ.
ಸೋನ.
ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ ಕೂತ್ಕೊಂಡು ಡಾಕ್ಟರ್ಗೆ ತೋರ್ಸೋಕ್ಕೆ.
ಕುಂದ. ಅಮ್ಮ ಓಡು.
ನೋಡಿದೆ. ಸೊ ಅವರು ಬಂದು ನಮಗೆ, ಡಾಕ್ಟರ್ ಇರಲಿಲ್ಲ, ಸಿಸ್ಟರ್ ಇದ್ದರು. ನಮ್ಮಪ್ಪ ಅಲ್ಲಿ ಹೋಗಿ ನಿಂತಿದ್ದಾರೆ, ನಾನು ಕೂತಿದ್ದೀನಿ.
Hi guys, welcome back. So ಬಂದ್ವಿ ಮನೆಗೆ.
ಬಾಬು ಬಿಡಿತು ಬಿಚ್ಚಿತು.
ಆಫ್ ಮಾಡಿದ್ದೀನಿ.
ಅಮ್ಮ ಬಿಚ್ಚಿತು ಕುದಿತತೆ.
ಹಾಂ, ಸೊ ಮನೆಗೆ ಬಂದ್ವಿ ಫ್ರೆಂಡ್ಸ್.
ಅಮ್ಮ ಕೊಡಿ.
ಬಂದಿದ ತಕ್ಷಣ ಫೇಸ್ ವಾಶ್ ಮಾಡಿದೆ. ಆ್ಯಂಡ್ ನಮ್ಮ ಬೇಬಿಗೆ ತಡಿ ಕೊಡ್ತೀನಿ ಒಂದು ನಿಮಿಷ.
ಕೊಡಿ.
ಇದು ಕೊಟ್ಟರು ಸಿರಪ್ಪು, ಅವಳಿಗೆ ಕೊಟ್ಟು ಆಮೇಲೆ ತೋರಿಸ್ತೀನಿ. ಪ್ಯಾರಾಸಿಟಮಲ್ ಸಿರಪ್ ಕೊಟ್ಟರು. ಆ್ಯಂಡ್ ತುಂಬ ದಿವಸ ಆಗಿತ್ತು ನಾನು ಅಲ್ಲಿ ಎಣ್ಣೆ ಹಚ್ಚಿದ್ದು, ಎಣ್ಣೆ ಹಚ್ಚಿಲ್ಲ. ಸೊ ಹಾಗಾಗಿ ಇವಾಗ ಎಣ್ಣೆ ಹಚ್ಕೋತೀನಿ. ಹೇಗೂ ಇವಾಗೆಲ್ಲೂ ಹೋಗಲ್ಲ ಆಚೆ, ಸೊ ಹಾಗಾಗಿ ಎಣ್ಣೆ ಹಚ್ತೀನಿ. ನೋಡಿ, ನಮ್ಮಮ್ಮ ಅಲ್ಲೆಲ್ಲ ಐಟಮ್ಸ್ ಇಟ್ಟಿದ್ದಾರೆ, ಅದೆಲ್ಲ ಪೂಜೆಗೆ ಐಟಮ್ಸು. ಇವಾಗ ಎಣ್ಣೆ ಹಚ್ಕೋಬೇಕು. ಚಿನ್ನಿ, ಎಣ್ಣೆ ಹಚ್ಚೋದು ಅಷ್ಟೇ ಇವಾಗ ಕೆಲಸ, ಇನ್ನು ಏನಿಲ್ಲ. ಈಗ ನಾನು ಎಣ್ಣೆ ಹಚ್ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್, ತೋರಿಸ್ತೀನಿ ಆಮೇಲೆ.
ಗಾಯ್ಸ್, ತೋರಿಸ್ತೀನಿ ಅಂದರೆ ತೋರ್ಸೋಕ್ಕಾಗಿಲ್ಲ. ಅದು ಬಂದು ಪ್ಯಾರಾಸಿಟಮಲ್ ಡ್ರಾಪ್ಸ್. ಆ್ಯಂಡ್ ಮಧ್ಯಾಹ್ನ ಊಟಕ್ಕೆ ದೋಸೆ ಮತ್ತು ಟೊಮೊಟೊ ಗೊಜ್ಜು ತಿಂತಾಯಿದ್ದೀನಿ. ಆ್ಯಂಡ್ ರಾತ್ರಿ ನಮ್ಮೂರಲ್ಲಿ ಗಣಪತಿ ಬಿಡ್ತಾಯಿದ್ರು. ಸೊ ನಾಳೆ ಗುರುವಾರ ಗಣಪತಿ ಬಿಡೋ ಪ್ರೋಗ್ರಾಮ್ ಇತ್ತು. ಸೊ ಇಡೀ ಊರಿಗೆ ಊಟ ಹಾಕಿದ್ರು. ನಮ್ಮ ಅಜ್ಜಿ ಹೋಗಿ ಊಟ ಮಾಡ್ಕೊಂಡು ನನಗೆ ಊಟ ತಂದಿದ್ದಾರೆ. ಅದು ಸಬ್ಬಕ್ಕಿ ಪಾಯಸ, ಅನ್ನ, ನುಗ್ಗೆಕಾಯಿ ಸಾಂಬಾರು, ಕಾಳುಗೊಜ್ಜು ಮತ್ತು ಗೀ ರೈಸು. ತುಂಬ ಟೇಸ್ಟ್ ಟೇಸ್ಟ್ ಆಗಿತ್ತು. ಪ್ರಸಾದ ಅಂದ್ರೇ ಹಾಗೆ ಅಲ್ವಾ ಗೈಸ್, ತುಂಬ ರುಚಿಯಾಗಿತ್ತು ಮಾತ್ರ. ಇನ್ನೇನು ಡಯಟ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ <laughs> ಮಾಡ್ತಿದ್ದೆ, ಬಟ್ ನೋಡಿ ತುಂಬ ಆಸೆ ಆಯಿತು. ಸೊ ಫುಲ್ಲು ತಿಂದೆ, ತುಂಬ ಟೇಸ್ಟಿಯಾಗಿತ್ತು. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಪ್ರಸಾದ ಇಷ್ಟ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ.
ಅಮ್ಮ.
Bye, love you, thanks, bye bye.
ಅಮ್ಮ.
ಏನಾ?